ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇದೇ ತಿಂಗಳ 24ನೇ ತಾರೀಖು ಮಂಗಳವಾರ ರಾಯರ 431ನೇ ವರ್ಷದ ಹುಟ್ಟುಹಬ್ಬ ಇದೆ. ಅಂದರೆ ರಾಯರ ವರ್ಧಂತಿ ಇದೆ. ರಾಯರ ವರ್ಧಂತಿಗೆ ಈಗಾಗಲೇ ಸಾಕಷ್ಟು ಜನ ರಾಯರಿಗೆ ರೇಷ್ಮೆಯ ವಸ್ತ್ರಗಳನ್ನು ಸಮರ್ಪಣೆ ಮಾಡಿದ್ದೀರಾ. ಇನ್ನು ಮುಂದೆ ರಾಯರ ಹುಟ್ಟುಹಬ್ಬಕ್ಕೆ ಯಾರೆಲ್ಲ ರೇಷ್ಮೆ ವಸ್ತ್ರವನ್ನ ಸಮರ್ಪಣೆ ಮಾಡಬೇಕು ಅಂತ ಅನ್ಕೊಳ್ತೀರೋ ಅಂಥವರು ಮಂತ್ರಾಲಯದ ಅಧಿಕೃತ ವೆಬ್ಸೈಟನ್ನು ನೀವು ಸಂಪರ್ಕ ಮಾಡಬಹುದು. ಹಾಗೆಯೇ ಅಧಿಕೃತ ವೆಬ್ಸೈಟಲ್ಲಿ ಈ ವಿಶೇಷವಾದಂತಹ ರಾಯರಿಗೆ ರೇಷ್ಮೆಯ ವಸ್ತ್ರವನ್ನ ಸಮರ್ಪಣೆ ಮಾಡೋದ್ರ ಬಗ್ಗೆ ಅಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಇನ್ನು ಮುಂದೆ ಯಾರೆಲ್ಲ ರಾಯರಿಗೆ ರೇಷ್ಮೆಯ ವಸ್ತ್ರಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅಂಥವರು SRS ಮಠದ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ರಾಯರಿಗೆ ವಿಶೇಷವಾದಂಥ ರೇಷ್ಮೆಯ ವಸ್ತ್ರದ ಆ ಸೇವೆಯ ಬಗ್ಗೆ ವಿವರ ಸಿಗುತ್ತೆ. ಅದನ್ನು ನೀವು ಸಂಪರ್ಕ ಮಾಡಿ ಅಲ್ಲಿ, ಅಂದರೆ SRS ಮಠ, MANTRALAYA ಮಠವನ್ನು ಸಂಪರ್ಕ ಮಾಡಿ ಅಲ್ಲಿಗೆ ರಾಯರಿಗೆ ವಿಶೇಷವಾದಂತಹ ರೇಷ್ಮೆಯ ವಸ್ತ್ರವನ್ನು ಸಮರ್ಪಣೆ ಮಾಡಬಹುದು. ಈಗ ಕೆಲವೇ ಕ್ಷಣಗಳ ಹಿಂದೆ ಮಂತ್ರಾಲಯದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ನನಗೆ ಫೋನಲ್ಲಿ ಮಾತಾಡಿ ವಿಶೇಷವಾದಂತಹ ಆದೇಶವನ್ನ ನನಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಯಾರೆಲ್ಲ ರಾಯರಿಗೆ ವಿಶೇಷವಾದಂಥ ರೇಷ್ಮೆಯ ವಸ್ತ್ರವನ್ನ ಸಮರ್ಪಣೆ ಮಾಡಿದ್ದೀರಿ ಅಂಥವರು MANTRALAYA ದ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ರೇಷ್ಮೆಯ ವಸ್ತ್ರದ ಸಮರ್ಪಣೆಯ ಸೇವೆಯನ್ನ ಮಾಡಿ. ಹಾಗೆಯೇ ಇಲ್ಲಿಯವರೆಗೂ ಯಾರೆಲ್ಲ ನನಗೆ ರಾಯರಿಗೆ ವಿಶೇಷವಾದಂಥ ರೇಷ್ಮೆಯ ವಸ್ತ್ರವನ್ನ ತಯಾರು ಮಾಡಿಸಿ ಅಂತ ಹಣ ಕಳಿಸಿದ್ದೀರಿ, ಅವರೆಲ್ಲರ ಹಣದಲ್ಲಿ ನಾನು ಈಗಾಗಲೇ ರೇಷ್ಮೆಯ ವಸ್ತ್ರವನ್ನು ನಾನು ತಂದಿಟ್ಟಿದ್ದೀನಿ. ಅವರ ವಸ್ತ್ರಗಳನ್ನು ನಾನು 20ನೇ ತಾರೀಕು MANTRALAYAಕ್ಕೆ ಹೋದಾಗ ರಾಯರಿಗೆ ಸಮರ್ಪಣೆ ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಹಾಗೆಯೇ MANTRALAYA ದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆಶೀರ್ವಾದ ಅನುಗ್ರಹ ಸದಾ ಇರಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಯರ ಹುಟ್ಟು ಹಬ್ಬಕ್ಕೆ ರೇಷ್ಮೆ ವಸ್ತ್ರವನ್ನ ಸಮರ್ಪಣೆ ಮಾಡಬೇಕು ಅಂತ ಯಾರೆಲ್ಲ ಅನ್ಕೊಳ್ತೀರಾ ಅಂಥವರು ಈಗಲೇ SRS ಮಠ ಅಂದರೆ ಶ್ರೀ RAGHAVENDRASWAMY ಮಠ ಮಂತ್ರಾಲಯಂ ಇದರ ಅಧಿಕೃತ ವೆಬ್ಸೈಟ್ಗೆ ಅಲ್ಲಿ ಹೋಗಿ ನೀವು ರೇಷ್ಮೆಯ ವಸ್ತ್ರದ ಸಮರ್ಪಣಾ ಸೇವೆ ಅಂತ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ ಅಲ್ಲಿಗೆ ನಿಮ್ಮ ಸೇವೆಯ ಹಣವನ್ನು ತಲುಪಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರಾಯರ ವರ್ಧಂತಿಗೆ ಯಾರೆಲ್ಲ ರೇಷ್ಮೆಯ ವಸ್ತ್ರವನ್ನ ಸಮರ್ಪಣೆ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಇರಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ರಾಯರ ವಿಶೇಷವಾದಂತಹ ಮಹಿಮೆಯನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
Dim dum ta na ta dim ta na na dim dum ta na.